ನಮಸ್ಕಾರ ಕರ್ನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮಹಮ್ಮದಾಬಾದ್ ಅಂತ ಕರ್ಸ್ಕೊಳ್ತಾ ಇದ್ದಂಥ ಊರು ಕರ್ನಾಟಕ ಏಕೀಕರಣ ಆದಮೇಲೆ ಕರ್ನಾಟಕದ ಕಿರೀಟ ಅಂತ ಕರ್ಸ್ಕೊಳ್ಳಿಕ್ಕೆ ಶುರು ಮಾಡ್ತು. ಯಾವ ಊರು ಅಂತ ನಿಮಗೆಲ್ಲ ಈಗಾಗಲೇ ಗೊತ್ತಾಗಿರುತ್ತೆ. ಬನ್ನಿ, ಕೋಟೆಗಳಿಂದನೇ ತುಂಬಿಕೊಂಡಿರುವಂತಹ ಬೀದರ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ಬಂದಿರೋದು ಬೀದರ್ನ ಫೋರ್ಟನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಬೀದರ್ ಕೋಟೆನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬೀದರ್ ಕೋಟೆ ಹತ್ರ ಬಂದಿದ್ದೀನಿ. ಬನ್ನಿ, ಬೀದರ್ನ ಕೋಟೆ ಒಳಗಡೆ ಏನೇನಿದೆ, ಬೀದರ್ನ ಕೋಟೆಯ ವಿಶೇಷತೆಗಳು ಏನು, ಎಲ್ಲವನ್ನ ಈ ಲಾಗಲ್ಲಿ ತಿಳಿದುಕೊಳ್ಳೋಣ. ಗುರು, ನಿಮ್ಮೆಲ್ಲರಿಗೂ ಬೀದರ್ ಕೋಟೆಗೆ ಸ್ವಾಗತ ಸುಸ್ವಾಗತ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಇದೇ ಬೀದರ್ನ ಕೋಟೆ. ಬೀದರ್ನ ಇತಿಹಾಸ ಸ್ಟಾರ್ಟ್ ಆಗಿದ್ದು 1321ರಲ್ಲಿ. 1321ರಲ್ಲಿ ದೆಹಲಿಯ ಸುಲ್ತಾನರಾಗಿದ್ದಂತಹ ಮೊಹಮ್ಮದ್ ಬಿನ್ ತುಗ್ಲಕ್ ಅವರು ಬೀದರನ್ನು ತಮ್ಮ ವಶ ಮಾಡ್ಕೊಳ್ತಾರೆ. ಆಮೇಲೆ ಅದು ಬಹುಮನಿ ಸುಲ್ತಾನರ ವಶ ಆಗುತ್ತೆ. ಬಹುಮನಿ ಸುಲ್ತಾನರ ವಶ ಆದ ತಕ್ಷಣ 1427ರಲ್ಲಿ ಬಹುಮನಿ ಸುಲ್ತಾನರ ರಾಜ ಆದಂತಹ ಅಹ್ಮದ್ ಶಾ ಅವರು 1427ರಲ್ಲಿ ಬೀದರನ್ನು ರಾಜಧಾನಿಯನ್ನಾಗಿ ಮಾಡ್ತಾರೆ. ಬೀದರನ್ನು ರಾಜಧಾನಿಯನ್ನಾಗಿ ಮಾಡೋದಕ್ಕಿಂತ ಮುಂಚೆ ಬಹುಮನಿ ಸುಲ್ತಾನರ ರಾಜಧಾನಿಯಾಗಿದ್ದು ಗುಲ್ಬರ್ಗ. ಗುಲ್ಬರ್ಗದಿಂದ ಬೀದರ್ಗೆ ತಮ್ಮ ರಾಜಧಾನಿಯನ್ನು ವರ್ಗಾವಣೆ ಮಾಡ್ಕೊಂಡಂತಹ ಅಹ್ಮದ್ ಶಾ ಅವರು 1429ರಿಂದ 1432ರವರೆಗೂ ಕೂಡ ಈ ಬೀದರ್ನ ಹಳೆ ಕೋಟೆಯನ್ನು ಹೊಸ ಕೋಟೆಯನ್ನಾಗಿ ಮಾಡ್ತಾರೆ. ಅಂದರೆ ಬೀದರ್ ಕೋಟೆಯ ಮರು ನಿರ್ಮಾಣವನ್ನು ಮಾಡ್ತಾರೆ. ಗುರು, ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಬೀದರ್ ಕೋಟೆಯ ಹೆಬ್ಬಾಗಿಲು, ಅಂದರೆ ಮುಖ್ಯ ದ್ವಾರ. ಟೋಟಲ್ ಆಗಿ 7 ಬಾಗಿಲುಗಳಿವೆ. 7 ಬಾಗಿಲುಗಳಲ್ಲಿ ಇದು ಪ್ರಮುಖ ದ್ವಾರ ಅಂತ ಹೇಳಲಾಗುತ್ತೆ. ಇಲ್ಲಿಯ ಜನಪದರು ಹೇಳೋ ಪ್ರಕಾರ ಇದು ಒಂದು ಬಂದ್ಬಿಟ್ಟು ದೊಡ್ಡ ಬಾಗಿಲು, ಪ್ರಮುಖವಾಗಿರುವಂಥ ಬಾಗಿಲು. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಬಹಮನಿ ಸುಲ್ತಾನರ ಪ್ರಮುಖ ಭದ್ರಕೋಟೆ. ಇದನ್ನ ಮುಂಡಾ ಬುರ್ಜ್ ಅಂತ ಕರೀತಾ ಇದ್ರು. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ ಇವಾಗ ಬೀದರ್ ಕೋಟೆಯ ಒಳಗಡೆ.
ಇದು ಬಂದ್ಬಿಟ್ಟು ಆಯುಧ ಗೃಹ ಅಂತ ಹಾಕಿದ್ದಾರೆ. ವಿಶಾಲ ತೋಪಿನ ಬುರ್ಜು ಕೂಡ ಅದರಲ್ಲೇ ಇರೋದು ಅಂತ ಈ ಒಂದು ಬೋರ್ಡ್ ತೋರಿಸ್ತಾ ಇರೋದು. ಪ್ರವಾಸಿ ಮಾಹಿತಿ ಕೇಂದ್ರ ಅದು ಕೂಡ ಇದೆ. ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು Bidar ನ ಕೋಟೆ. ಇವಾಗ ಜಸ್ಟ್ ನಾನು ಒಳಗಡೆ ಬಂದಿದ್ದೀನಿ. ಇಲ್ಲೆಲ್ಲ ಸೆಲ್ಫಿ ಸ್ಟಿಕ್ಕು ಆ ಥರ ಎಲ್ಲ ಯೂಸ್ ಮಾಡೋಕ್ಕೆ ಅಲೌ ಇಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲೊಂದಿಷ್ಟು ರಾಜ ಮಹಾರಾಜರ ಕಾಲದಲ್ಲಿ ಅಂದರೆ ಆ ಟೈಮಲ್ಲಿ ಇದ್ದಂಥ ಒಂದಿಷ್ಟು ಶಿಲ್ಪಕಲೆಗಳನ್ನು ತಗೊಂಡು ಬಂದು ಇಟ್ಟಿದ್ದಾರೆ ಜನಕ್ಕೆ ನೋಡಲಿಕ್ಕೆ ಅಂತಾನೆ. ಅವುಗಳನ್ನು ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. 1619 ಮತ್ತು 1620ರಲ್ಲಿ ಈ Bidar ಕೋಟೆಯನ್ನು ಬಿಜಾಪುರ ಸುಲ್ತಾನರು ವಶಪಡಿಸ್ಕೊಳ್ತಾರೆ. ಅಂದರೆ ಮೊಘಲರ ವೈಸ್ರಾಯ ರಾಜನಾದಂತಹ ಔರಂಗಜೇಬ್ ಅವರು ವಶಪಡಿಸ್ಕೊಳ್ತಾರೆ. ನಂತರ 1686ರವರೆಗೂ ಕೂಡ ಈ ಒಂದು Bidar ಕೋಟೆ ಮೊಘಲರ ಅಧೀನದಲ್ಲೇ ಇರುತ್ತೆ. 1724ರಲ್ಲಿ ಅಸಫ್ ಜಾಹಿ ಅನ್ನುವಂತಹ ಒಂದು ರಾಜ ಈ ಒಂದು Bidar ಕೋಟೆಯನ್ನು ವಶಪಡಿಸಿಕೊಳ್ತಾನೆ. 1751ರಿಂದ 1762ರವರೆಗೂ ಕೂಡ ಆ ಮೀರ್ ನಿಜಾಮ್ ವಶ ಆಗುತ್ತೆ ಈ ಒಂದು Bidar ಕೋಟೆ. Bidar ಕೋಟೆಯಲ್ಲಿ ಪ್ರಮುಖವಾಗಿ ಸುಮಾರು 37 ಬುರ್ಜ್ಗಳಿವೆ. ಇಲ್ಲಿ ನೀರಿನ ಒಂದು ಸರಬರಾಜು ಟೆಕ್ನಾಲಜಿನ ಪರ್ಷಿಯನ್ರಿಂದ ತಗೊಂಡು ಬರ್ತಾರೆ. ಪರ್ಷಿಯನ್ರ ಒಂದು ಟೆಕ್ನಾಲಜಿ ಇರುತ್ತೆ ನೀರಿಂದು. ನೀರು ಯಾವ ಟೆಕ್ನಾಲಜಿ ಅಂದರೆ ಕರೇಜ್ ಅನ್ನುವಂಥ ನೀರಿನ ಒಂದು ಟೆಕ್ನಾಲಜಿನ ತಗೊಂಡು ಬರ್ತಾರೆ. ಆ ಒಂದು ಟೆಕ್ನಾಲಜಿನ ಅಳವಡಿಸಿ ಎಲ್ಲ ಇಡೀ ಒಂದು ಕೋಟೆಗೆ ನೀರನ್ನು ಸರಬರಾಜು ಮಾಡ್ತಾ ಇರ್ತಾರೆ. ಮುಂದೆ 1956ರಲ್ಲಿ Bidar ಕೋಟೆ ಏನಾಗುತ್ತೆ ಅಂದರೆ ಹೊಸದಾಗಿ ರೂಪುಗೊಂಡಂತಹ ಮೈಸೂರು ರಾಜ್ಯ ಅಂತೇಳಿ ಒಂದು ರಾಜ್ಯ ರೂಪ ಮಾಡ್ತಾರೆ, ಒಂದು ರಾಜ್ಯವನ್ನು ಹುಟ್ಟಾಕ್ತಾರೆ. ಆ ಮೈಸೂರು ರಾಜ್ಯಕ್ಕೆ ಸೇರ್ಪಡೆ ಆಗುತ್ತೆ 1956ರಲ್ಲಿ. ಮುಂದೆ 1956 ನಂತರ ಕರ್ನಾಟಕ ಏಕೀಕರಣವಾದಾಗ ಇದು Bidar ಅಂತ ಹೇಳ್ಬಿಟ್ಟು ಜಿಲ್ಲೆಯಾಗಿ ಹೊರಹೊಮ್ಮುತ್ತೆ. ನೋಡಿ ಗುರು, ನೀವೇನು ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ತರ್ಕಶ್ ಮಹಲ್ ಅಂತ ಹೇಳ್ಬಿಟ್ಟು. ನೋಡಿ ಗುರು, ಇವಾಗೇನು ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಸೋಲಾ ಕಂಬದ ಬಸದಿ ಅಂತ ಹೇಳ್ಬಿಟ್ಟು, ಸೋಲಾ ಕಂಬ ಮಸ್ಕ್ ಅಂತ ಹೇಳ್ತಾರಲ್ಲ ಅದು. ಈ ಸಮಾರಂಭಗಳಿಗೆಲ್ಲ ಸ್ಟೇಜ್ ಇರುತ್ತಲ್ಲ, ಆ ಥರ ಇದೆ. ಅಂದರೆ ಆಗಿನ ಕಾಲದಲ್ಲಿ ನೃತ್ಯ ಸಮಾರಂಭಗಳು, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಯಾವುದಾದ್ರೂ ಪ್ರೋಗ್ರಾಮ್ಸು ಅಥವಾ ಕಾರ್ಯಕ್ರಮಗಳಿದ್ದರೆ ಬಳಸ್ಕೋತಾ ಇದ್ರು ಅಂತ ನಾನು ಅನ್ಕೋತಾ ಇದ್ದೀನಿ. ಈ Bidar ಕೋಟೆಯ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ವಿದ್ಯಾ ಬಾಲನ್ ಮತ್ತು ಇಮ್ರಾನ್ ಹಶ್ಮಿ ಅವರು ನಟಿಸಿರುವಂತಹ ಒಂದು ಸಾಂಗ್ ಶೂಟ್ ಆದಂತಹ ಜಾಗ ಇದು. ಯಾವ ಸಾಂಗ್ ಅಂತ ಕೇಳಿದ್ರೆ ಇಸ್ಕ್ ಸೂಫಿಯಾನ ಅಂತ ಹೇಳ್ಬಿಟ್ಟು ಒಂದು ಸಾಂಗ್ ಇರುತ್ತೆ. ಆ ಸಾಂಗನ್ನು ಈ Bidar ಕೋಟೆಯಲ್ಲೇ ಶೂಟ್ ಮಾಡಿದ್ದಾರೆ. Bidar ಕೋಟೆ, Bidar ನ ಸುತ್ತಮುತ್ತಲಿನ ಒಂದು ಪ್ರದೇಶದಲ್ಲಿ ಶೂಟ್ ಆಗಿರುವಂತಹ ಒಂದು ಸಾಂಗ್ ಅದು. ಇವರು Bidar ಕೋಟೆಯಲ್ಲಿ Rangin Mahal ಕ್ಲೋಸ್ ಇದೆ, ತರ್ಕಶ್ ಮಹಲು ಕ್ಲೋಸ್ ಇದೆ, ಮತ್ತು ಸೋಲಾಕಂಬ್ ಮಸೀದಿ ಕೂಡ ಕ್ಲೋಸ್ ಇದೆ. ನಾನು ಕೇಳಿದೆ ಅಲ್ಲಿ ಏನಕ್ಕೆ ಕ್ಲೋಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೇಳಿದಾಗ ಅಲ್ಲಿ ಅವ್ರು ಹೇಳ್ತಾ ಇದ್ರು, ಎಲ್ಲ ಹಾಳು ಮಾಡಿಬಿಡ್ತಾರೆ ನೋಡಲಿಕ್ಕೆ ಬರುವಂಥ ಜನ, ಅದನ್ನು ಚೆನ್ನಾಗಿ ಇಟ್ಕೊಳ್ಳಲ್ಲ, ನೋಡಿ ಸುಮ್ಮನೆ ಹೋಗಲ್ಲ, ಎಲ್ಲ ಹಾಳು ಮಾಡ್ತಾರೆ, ಗಲೀಜು ಮಾಡ್ತಾರೆ ಅಂತ ಹೇಳಿದ್ರು. ಯಾವ ಥರ ಗಲೀಜು ಮಾಡ್ತಾರೆ ಅಂತ ನನಗೂ ಕೂಡ ಆಶ್ಚರ್ಯ ಆಗಿತ್ತು, ನಿಮಗೂ ಕೂಡ ಆಶ್ಚರ್ಯ ಆಗಿರುತ್ತೆ ಯಾವ ಥರ ಅಂತ. ನೋಡಿ, ಈ ಥರ ಮಾಡ್ತಾರೆ, ಈ ಥರ ಲೈಲಾ ಮಜ್ನು ಆಗಿಬಿಡ್ತಾರೆ. ಈ ಥರ ಯಾವುದಾದ್ರೂ ಟೂರಿಸ್ಟ್ ಪ್ಲೇಸಿಗೆ ಬಂದಾಗ ಅಥವಾ ಯಾವುದಾದ್ರೂ ಒಂದು ಫೋರ್ಟ್ಗಳಿಗೆ ಬಂದಾಗ ಪೂರ್ತಿ ಪ್ರೀತಿ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ ನಮ್ಮ ಹುಡುಗರಿಗೆ, ಈ ಥರ ಆಗ್ಬಿಡ್ತಾರೆ. ನಂದೊಂದು ರಿಕ್ವೆಸ್ಟು ಏನಂತಂದರೆ, ಈ ಥರ ಪ್ಲೇಸಸ್ಗೆ ಬಂದಾಗ ನೋಡಿ ಎಂಜಾಯ್ ಮಾಡಿ ಹೋಗ್ಬಿಡಿ, ಈ ಥರ ಎಲ್ಲ ಬರೆಯೋಕ್ಕೆ ಹೋಗಬೇಡಿ ಗೋಡೆಗಳ ಮೇಲೆಲ್ಲ. ಗುರು ಸುಮ್ಮನೆ ಅಲ್ಲ ಗುರು, Bidar ಬಹುಮನಿ ಸುಲ್ತಾನರ ರಾಜಧಾನಿಯಾಗಿತ್ತು. ಆ ಕಾರಣಕ್ಕಾಗಿಯೇ ಒಂದು ರಾಜರ ಅರಮನೆಯಲ್ಲಿ ಏನೇನು ಬೇಕಾಗಿತ್ತು, ದರ್ಬಾರ ಮಾಡೋದಕ್ಕೆ ಅಥವಾ ರಾಜ್ಯವನ್ನು ಆಡಳಿತ ಮಾಡೋದಕ್ಕೆ ಏನೆಲ್ಲ ಬೇಕಾಗಿತ್ತು ಅದೆಲ್ಲವನ್ನು ಕೂಡ ಇಲ್ಲಿ ಅವರು ಏರ್ಪಾಡು ಮಾಡ್ಕೊಂಡಿದ್ರು. ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ಕೋಟೆಯನ್ನು ನೋಡುವಾಗ. ನೋಡಿ ಗುರು, ತಖ್ತ್ ಮಹಲ್ ಕೂಡ ಕ್ಲೋಸ್ ಮಾಡಿದ್ದಾರೆ.
ಇದು ಬಂದ್ಬಿಟ್ಟು ಸ್ಮಾರಕಗಳಿರುವಂಥ ಜಾಗ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿದ್ದಾರೆ. ನೋಡಿ ಗುರು, ಇಲ್ಲಿ ಯಾವುದೋ ಒಂದು ಹಳೆ ಬಾವಿ ಇದೆ. ಯಾವುದೋ ರಾಜರ ಬೆಡ್ರೂಮ್ ತರ ಕಾಣ್ತಾ ಇದೆ ನೋಡೋದಕ್ಕೆ. ಆ ಕಡೆ ಬೆಡ್ರೂಮ್ ಅಂದ್ರೆ ಈ ಕಡೆ ಅವ್ರಿಗೆ ಸ್ವಿಮ್ಮಿಂಗ್ ಪೂಲ್ ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ರು. ಈ ತರ ಒಂದು ಜೀವನನ ಬದುಕ್ತಾ ಇದ್ರು ರಾಜ ಮಹಾರಾಜರು. ದೆಹಲಿಯ ದ್ವಾರದ ಹತ್ರ ಇದ್ದೀನಿ. ಅಂದ್ರೆ ದೆಹಲಿಯ ಬಾಗಿಲಂತೆ ಇದು. ದೆಹಲಿ ಕಡೆಯಿಂದ ಬಂದ್ರೆ ಈ ಬಾಗಿಲು ಮುಖಾಂತರ ಬರ್ತಾ ಇದ್ರು. ಈಗ ಲಾಸ್ಟಲ್ಲಿ ನೋಡ್ಬೇಕಾಗಿರುವಂತಹ ಒಂದು ಪ್ಲೇಸ್ ಬಂದ್ಬಿಟ್ಟು ಇಲ್ಲಿ ಒಂದು ದೊಡ್ಡ ತೋಪಿದೆ ಅಂತ ಹೇಳ್ತಾ ಇದ್ರು. ಆ ತೋಪನ್ನು ನೋಡೋದಕ್ಕೆ ನಾನು ಬಂದಿದ್ದೀನಿ. ನೋಡಿ ಗುರು, ಇದೇ Bidar ಕೋಟೆಯಲ್ಲಿರುವಂತಹ ದೊಡ್ಡ ಫಿರಂಗಿ. ಈ ಒಂದು Bidar ಕೋಟೆಯಲ್ಲಿ ಅತಿ ದೊಡ್ಡ ತೋಪ್ ಅಂತ ಇದು. ಈ ತೋಪನ್ನು ನೋಡೋದಕ್ಕೆ ಬಂದಿದ್ದೀನಿ. ನೋಡುವಂತ ಒಂದು ಸಮಯದಲ್ಲಿ ವ್ಯೂ ಪಾಯಿಂಟ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ನನ್ಗಂತೂ ತುಂಬಾನೇ ಖುಷಿ ಆಯ್ತು ಗುರು. ಇವಾಗ ನೀವು ನೋಡ್ತಾ ಇರುವಂತಹ ಒಂದು ಬಾಗಿಲು ಬಂದ್ಬಿಟ್ಟು ಕಾರಾಗೃಹದ ದ್ವಾರ ಬಾಗಿಲು. ಇದು ಕಾರಾಗೃಹದ ಮೇನ್ ಗೇಟು. ಕಾರಾಗೃಹ ಅಂದ್ರೆ ಆಗಿನ ಕಾಲದಲ್ಲಿ ಬಹಮನಿ ಸುಲ್ತಾನರು ಬಳಸ್ತಾ ಇದ್ದಂತಹ ಜೈಲುಗಳು. ಯಾರಾದರೂ ಕಳ್ಳತನ ಮಾಡಿದ್ರೆ, ಯಾರಾದರೂ ತಪ್ಪು ಮಾಡಿದ್ರೆ ಅಥವಾ ಇನ್ನೊಂದೇನಾದರೂ ಮಾಡಿದ್ರೆ ಅವರನ್ನು ಬಂಧಿಸಿ ಈ ಜೈಲುಗಳಲ್ಲೇ ಇಡ್ತಾ ಇದ್ರು. ನೋಡ್ಬೋದು ನೀವು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಒಂಥರ ಹಳೇ ಜೈಲುಗಳು. ನೋಡಿ, ಈ ಜೈಲುಗಳಲ್ಲಿ ಹಾಕ್ಬಿಡ್ತಾ ಇದ್ರು ಅವ್ರಿಗೆ.
ಇದು ಬಂದ್ಬಿಟ್ಟು ಜೈಲಿನ ಪಕ್ಕ ಇರುವಂತಹ ಎತ್ತರದ ಗೋಡೆ, ಯಾವುದೇ ಕೈದಿ ಹೊರಗಡೆ ಹೋಗದೆ ಇರಲಿ ಅಂತ.
ಇಲ್ಲಿಗೆ ಈ ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. I hope ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ಲಾಗನ್ನು ಶೇರ್ ಮಾಡಿ. ಯಾರಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸು, ಒಳ್ಳೊಳ್ಳೆ ವೀಡಿಯೋಸ್ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.